ಎಲ್ಲರಿಗೂ ಕನಕದಾಸರ ಕನಕದಾಸರ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಕನಕದಾಸರ ಹಾವೇರಿ ಜಿಲ್ಲೆಯ ಬಾಡ ಗ್ರಾಮದಲ್ಲಿ ಹದಿನೈದು ನೂರ ಒಂಬತ್ತರಲ್ಲಿ ಜನಿಸಿದರು. ಇವರ ತಂದೆ ಬೀರಪ್ಪ ಹಾಗೂ ತಾಯಿ ಬಚ್ಚಮ್ಮ. ವಿಜಯನಗರ ಸಾಮ್ರಾಜ್ಯದಲ್ಲಿ ಬಂಕಾಪುರ ಪ್ರಾಂತದ ಮುಖ್ಯ ಪಟ್ಟಣದ ಹೆಸರು ಬಾಡ. ಈ ಪ್ರಾಂತಕ್ಕೆ ಈ ಪ್ರಾಂತಕ್ಕೆ ಕನಕದಾಸರ ತಂದೆಯವರೇ ಡಣಾಯಕ, ಅಂದರೆ ಸೇನಾಪತಿ. ಇವರಿಗೆ ಬಹಳ ವರ್ಷಗಳವರೆಗೆ ಮಗು ಮಗು ಆಗದಿದ್ದ ಆಗಿದ್ದಾಗ ತಿರುಪತಿ ತಿಮ್ಮಪ್ಪನಲ್ಲಿ ಹರಕೆ ಹೊತ್ತು ಮಗುವೇ ತಿಮ್ಮಪ್ಪ ನಾಯಕ.
ನಮಸ್ತೆ, ನಾನು ಕನಕದಾಸರ ಒಂದು ಪ್ರಸಿದ್ಧ ಕೀರ್ತನೆಯನ್ನು ಒಂದನ್ನು ವಾಚಿಸುತ್ತೇನೆ. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಬರದ ಮಾತಕೆಯನ್ನು ಅರಿತು ಪೇಳುವೆನಯ್ಯ. ತಂದೆ ತಾಯಿಯ ಬಿಟ್ಟು ಪಥವ ಮಾಡಬಹುದು, ತಾಯಾರಿ ಬಂಧುಗಳ ಬಿಡಬಹುದು, ರಾಯ್ತ ಮುನಿದರೆ ರಾಜ್ಯವನ್ನೇ ಬಿಡಬಹುದು, ಕಾಜಯ ಪಿತ ನಿನ್ನ ಅಡಿಯ ಬಿಡಲಾಗದು. ಒಡಲು ಹಸಿದರೆ ಮತ್ತೆ ಅನ್ನವನ್ನೇ ಬಿಡಬಹುದು, ಪಡೆದ ಕ್ಷೇತ್ರವ ಬಿಟ್ಟು ಹೊರಡಬಹುದು, ಮಡದಿ ಮಕ್ಕಳ ಕಡೆಗೆ ಮಡದಿ ಮಕ್ಕಳ ಕಡೆಗೆ ತೊಲಗಿಸಿಯೇ ಬಿಡಬಹುದು, ಕಡಲೊಡೆಯ ನಿನ್ನಡಿಯ ಗಳಿಗೆ ಬಿಡಲಾಗದು. ಪ್ರಾಣವನ್ನು ಪರರು ಬೇಡಿದರಂತೆ ಕೊಡಬಹುದು, ಮಾನಾಭಿಮಾನವ ತಗ್ಗಿಸಲು ಬಹುದು, ಪ್ರಾಣದಾಯಕನಾದ ಆದಿಕೇಶವರಾಯ ಜಾಣ ಶ್ರೀಕೃಷ್ಣ ನಿನ್ನಡಿಯ ಬಿಡಲಾಗದು. ಧನ್ಯವಾದಗಳು.
ತಾಗಬೇಕು ಕನಕ ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು. ಕುರುಡರ ಗುಂಪಿನಲ್ಲಿ ಆನೆಯಂತಿರಬೇಕು, ಕಿವುಡರ ಸಂಘದಲ್ಲಿ ಶಬ್ದದಂತಿರಬೇಕು, ದೊಡ್ಡವರ ಗುಂಪಿನಲ್ಲಿ ದಡ್ಡನಂತಿರಬೇಕು, ದೊಡ್ಡವರ ಗುಂಪಿನಲ್ಲಿ ದಡ್ಡನಂತಿರಬೇಕು, ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು. ಬಹುದಿನಗಳು ಕೇಳಿದರು ಅರಿಯದ ವಿದ್ಯೆ, ನಿನಗೆ ತಾನೇ ತಾನಾಗಿ ತಿಳಿಯಿದ್ದು ನೋಡ. ದೇವರಿಲ್ಲದ ಜಾಗ ಯಾರು ನೋಡ ಹಿಂಗು, ನಿನಗೆ ತಾನೇ ತಾನಾಗಿ ತಿಳಿಯಿದ್ದು ನೋಡ. ದೇವರಿಲ್ಲದ ಜಾಗ ಯಾರು ನೋಡ ಹಿಂಗು. ಎಲ್ಲರಿಗೆ ಸಿಕ್ಕಿರಲು ನಿನಗೆ ಸಿಗಲಿಲ್ಲ ನೋಡ, ಎಲ್ಲರಿಗೆ ಸಿಕ್ಕಿರಲು ನಿನಗೆ ಸಿಗಲಿಲ್ಲ ನೋಡ. ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು. ಮಾನಾಪಮಾನಗಳು ಅವನ ಕೃಪೆಯಂದವನು, ತನ್ನೆಡೆಗೆ ದೇವರನು ತಿರುಗಿಸಿಕೊಂಡವನು.
ಅಪಮಾನಗಳು ಅವನ ಕೃಪೆಯಂದವನು. ತನ್ನೆಡೆಗೆ ದೇವರನು ತಿರುಗಿಸಿಕೊಂಡವನು. ಜಗದ ನೋವ ಪದ ಮಾಡಿ ಹಾಡಿದವನು. ಎಲ್ ಎಲ್ಲರಿಗೆ ಸೋತವನು, ಎಲ್ಲರನ್ನು ಗೆಲ್ಲಿದವನು. ಜಗದ ನೋವ ಪದ ಮಾಡಿ ಹಾಡಿದವನು. ಎಲ್ಲರಿಗೆ ಸೋತವನು, ಎಲ್ಲರನ್ನು ಗೆಲ್ಲಿದವನು. ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು. ಕನಕನೆಂದರೆ ಕನಕ, ಜನರ ಕಣ್ತೆರೆದ ಬೆಳಕು. ಕುಲಭೇದ ಮೀರಿದವ ನೀನೆಲ್ಲರವ. ಕನಕನೆಂದರೆ ಕನಕ, ಜನರ ಕಣ್ತೆರೆದ ಬೆಳಕು. ಕುಲಭೇದವ ಮೀರಿದವ ನೀನೆಲ್ಲರವ. ನಿನ್ನ ಸ್ಮರಣವೇ ನಮಗೆ ಕಲ್ಪವೃಕ್ಷವು ದೇವ. ನಿನ್ನ ಸ್ಮರಣವೇ ನಮಗೆ ಕಲ್ಪವೃಕ್ಷವು ದೇವ. ಎಲ್ಲರಿಗೆ ದಾರಿ ತೋರುವ, ರಕ್ಷಿಸುವ ಧನದಾಯಿ ನೀನು. ಎಲ್ಲರಿಗೆ ದಾರಿ ತೋರುವ, ರಕ್ಷಿಸುವ ಧನದಾಯಿ ನೀನು. ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು.